ನೀವೇನಾದರೂ ಬೆಂಗಳೂರಿನಲ್ಲಿ ಲೀಸ್ಗೆ ಮನೆ ಪಡೆಯುವ ಆಲೋಚನೆಯಲ್ಲಿದ್ದೀರಾ? ಹಾಗಾದ್ರೆ 100 ಸಲ ಯೋಚಿಸೋದು ಒಳ್ಳೆಯದು. ಲಕ್ಷ ಲಕ್ಷ ಹಣ ಪಡೆದು ಮಕ್ಮೇಲ್ ಟೋಪಿ ಹಾಕೋ ಖತರ್ನಾಕ್ ಗ್ಯಾಂಗ್ ಸಿಟಿಯಲ್ಲಿ ಸಕ್ರಿಯವಾಗಿದೆ. ಕಂಡವರ ಮನೆ ಲೀಸ್ಗೆ ಕೊಟ್ಟು ನಿಮಗೆ ಕೋಟಿ ಕೋಟಿ ಪಂಗ್ನಾಮ ಹಾಕ್ತಾರೆ, ಹುಷಾರ್.
ಮನೆ ಲೀಸ್ಗೆ ಪಡೆಯೋ ಪ್ಲಾನ್ ಇದೆಯಾ? ಹಾಗಾದ್ರೆ ಬೀ ಕೇರ್ ಫುಲ್. ಬಾಡಿಗೆ ಮನೆಯನ್ನ ಲೀಸ್ಗೆ ಕೊಟ್ಟು ಕೋಟಿ ಕೋಟಿ ಧೋಕಾ. ಖಾಸಗಿ ಕಂಪನಿಯಿಂದ ನೂರಾರು ಜನರಿಗೆ ಪಂಗನಾಮ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಕೆಟಿನಾ ಹೋಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಮಾಲೀಕ ವಿವೇಕ್ ಕೇಶವನ್ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದೆ. ಸುಮಾರು 300ಕ್ಕೂ ಅಧಿಕ ಮನೆಯಿಂದ 60 ಕೋಟಿಗೂ ಅಧಿಕ ಹಣ ವಸೂಲಿ ಮಾಡಿ ವಂಚಿಸಿದ ಆರೋಪ ಈತನ ಮೇಲಿದೆ. ಕೆಟಿನಾ ಹೋಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹೆಸರಿನಲ್ಲಿ ಹೊಸದಾಗಿ ನಿರ್ಮಿಸಿದ ಮನೆಗಳನ್ನ ಬಾಡಿಗೆ ಪಡೆಯುವ ವಿವೇಕ್ ಕೇಶವನ್ ತಮ್ಮ ಕಂಪನಿ ವೆಬ್ಸೈಟ್ನಲ್ಲಿ ಆಕರ್ಷಕ ಬೆಲೆಗೆ ಲೀಸ್ ನೀಡುವುದಾಗಿ ಗ್ರಾಹಕರನ್ನ ಮರಳು ಮಾಡಿದ್ದಾನೆ. ಅಲ್ಲದೆ ದೇಶ ವಿದೇಶಗಳಲ್ಲಿ ಕಂಪನಿ ವಹಿವಾಟು ಇದೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆ ಸಂಪರ್ಕ ಇದೆ ಎಂದು ನಂಬಿಸಿ ವಂಚಿಸಿದ್ದಾನೆ ಎಂದು ನೊಂದ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಂಪ್ನಿ ಕಟಿನಾ ಹೋಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪ್ನಿ ಇದೆ. ಆ ಅಂಡರಲ್ಲಿ ಇಷ್ಟು ಮನೆಗಳು ಲೀಸ್ಗಿದೆ ಅಂತ. ಸೊ ಅವ್ರದ್ದು ಏನು ಕಾನ್ಸೆಪ್ಟು ಅಂದರೆ, ಬೇರೆ ಓನರ್ಸಿಂದ ಡೈರೆಕ್ಟಾಗಿ ಅವ್ರು ರೆಂಟಿಗೆ ಮನೇನ ತೊಗೊಂಡು ನಮಗೆ ಸಬ್ಲೀಸ್ ಮಾಡ್ತಾರೆ. ಓಕೆ, ಅವ್ರಿಗೆ ರೆಂಟ್ ಪೇ ಮಾಡೋ ಥರ ಓನರ್ಸ್ಗಳಿಗೆ ನಮಗೆ ಲೀಸ್ ಅಮೌಂಟ್ ತೊಗೊಂಡು ನಮಗೆ 3 ವರ್ಷ ಕಾಂಟ್ರಾಕ್ಟ್, 2 ಇಯರ್ಸ್ ಕಾಂಟ್ರಾಕ್ಟ್ ಅಂತ ಕೊಡೋ ಥರ. ಸೊ ಇವಾಗ ಏನಾಗಿದೆ, 2 ಇಯರ್ಸಿಂದ ಸ್ವಲ್ಪ ಜನ ಎಲ್ಲ ಕರೆಕ್ಟಾಗಿ ಕೊಟ್ಕೊಂಡು ಮಾಡ್ಕೊ ಬಂದಿದ್ದಾರೆ. ಇವಾಗ ಸಡನ್ನಾಗಿ ಓನರ್ಸ್ಗೆ ಲಾಸ್ಟ್ 6 ಮಂತ್ಸಿಂದ ರೆಂಟ್ ಹೋಗಿಲ್ಲ. ಓಕೆ, ಬಟ್ ಓನರ್ಸ್ ಅಗ್ರಿಮೆಂಟಲ್ಲೂ ಇದೆ ದಟ್ ಈ ಥರ ಹಿಂಗೆ ರೆಂಟ್ ತೊಗೊಂಡಿದ್ವಿ, ಮತ್ತೆ ಸಬ್ಲೀಸ್ ಕೊಡ್ತಾ ಇದೀವಿ ನಾವು ಬೇರೆಯವ್ರಿಗೆ ಅಂತ. ಸೊ ನಮ್ಮ ಇದರಲ್ಲೂ ಇದೆ that, but ನಮಗೂ ಓನರ್ಗೂ ಕಮ್ಯುನಿಕೇಷನ್ ಇಟ್ಟಿಲ್ಲ ಅವರು, ಮತ್ತು ನಾವು ಓನರ್ ಕಮ್ಯುನಿಕೇಟ್ ಮಾಡೋಂಗಿಲ್ಲ. ಇವ್ರದ್ದು ಎಲ್ಲ ಕಂಪ್ನಿ ಜೊತೆಗೆ, ನಾವು ಲೀಸ್ ಟೆನೆನ್ಸ್ ಕಂಪ್ನಿ ಜೊತೆ ಡೈರೆಕ್ಟಾಗಿ, ಓನರ್ಸು ಕಂಪ್ನಿ ಜೊತೆಗೆ ಡೈರೆಕ್ಟಾಗಿ.
ಇನ್ನು ಕಳೆದ 6 ತಿಂಗಳ ಹಿಂದೆ ಮನೆ ಮಾಲೀಕರು ಬಾಡಿಗೆ ವಸೂಲಿಗೆ ಬಂದಾಗ ಲೀಸ್ ಪಡೆದಿದ್ದ ಗ್ರಾಹಕರಿಗೆ ತಾವು ಮೋಸ ಹೋಗಿರುವ ವಿಚಾರ ತಿಳಿದಿದೆ. ಎಲೆಕ್ಟ್ರಾನಿಕ್ ಸಿಟಿ ಬಳಿಯ Ketina Homes India Private Limited company ಮಾಲೀಕರು ಹೀಗೆ ನೂರಾರು ಜನರಿಗೆ ಮೋಸ ಮಾಡಿ ಪರಾರಿಯಾಗಿದ್ದಾರೆ. ಮನೆ ಮಾಲೀಕರು ಬಾಡಿಗೆ ಪಾವತಿಸಿ ಇಲ್ಲವೇ ಮನೆ ಖಾಲಿ ಮಾಡಿ ಅಂತಿದ್ದಾರೆ. ಇತ್ತ ವಾಸಕ್ಕೆ ಮನೆಯೂ ಇಲ್ಲ, ಅತ್ತ ಹಣವೂ ಇಲ್ಲದೆ ಕಂಗಾಲಾಗಿರುವ ಗ್ರಾಹಕರು ಇದೀಗ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು, ಆರೋಪಿ ವಿವೇಕ್ ಕೇಶವನ್ನಿಂದ ತಮ್ಮ ಹಣ ವಾಪಸ್ ಕೊಡಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಸರ್, ನಾವು ಲೋನ್ ತೊಗೊಂಡು ಇವರಿಗೆಲ್ಲ ಅಮೌಂಟ್ ಕೊಟ್ಟಿದ್ದೀವಿ. ನಾವು ತಿಂಗಳ ತಿಂಗಳ ಅಲ್ಲಿ EMIನೂ ಕಟ್ತಾ ಇದ್ದೀವಿ. ನಮಗೂ ಫ್ಯಾಮಿಲಿ ಇದೆ, ಮಕ್ಕಳಿದೆ, ಸ್ಕೂಲ್ ಫೀಸಸ್ಗಳಿದ್ದಾವೆ, ನಮಗೂ ತುಂಬ ಪ್ರೆಷರಸ್ ಇದೆ. ನಾವು ಇದರಲ್ಲಿ ಒಂದು ಸಿಗಾಕೊಂಡು ನಾವು ಇದರಲ್ಲಿ 3 ತಿಂಗಳಿಂದ ನಾವು ಊಟ, ನಿದ್ದೆ, ನೆಮ್ಮದಿ ಏನೂ ಇಲ್ದಲೆ, ನಮಗೂ ಸುಖ ಇಲ್ದಲೆ, ನಾವು ನೋಡಿ ಕೆಲ್ಸಕ್ಕೂ ಹೋಗ್ದಲೆ ಈ 3 ತಿಂಗಳಿಂದ ಇವರಿಂದನೇ ಇದರಿಂದನೇ ಓಡಾಡ್ತಾ ಇದ್ದೀವಿ. ನಾವು ಎಲ್ಲ ಕಡೆಯಿಂದ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ನಮ್ಮ ಝೋನಲ್ ಪೊಲೀಸ್ ಸ್ಟೇಷನಿಗೆ ಹೋಗಿದ್ದೀವಿ, ಅಲ್ಲೂ ಅವ್ರು ನಮಗೆ ಸಹಕರಿಸ್ತಾ ಇಲ್ಲ, ಇಲ್ಲಿ ಬಂದರೂ ಇಲ್ಲೂ ಸಹಕರಿಸ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದಿಂದ ನಾವು ಹೇಳ್ತಿದ್ದೀವಿ, ನಮಗೆ ಸ್ವಲ್ಪ ಸಹಾಯ ಮಾಡಿ.
ನಮ್ಮನೆ ಇವಾಗ ಇರೋದು ಇದೇ ಬಸಪುರ ಮೇನ್ ರೋಡ್ ಅಂತ ಚಿಕ್ಕತೋಗೂರು. ಈ ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿದ್ದು ನಾವು ಇದು ಕಟೇನ ಹೋಮ್ಸ್ ಅಂತ. ಡೈರೆಕ್ಟರ್ ಬಂದು ವಿವೇಕ್ ಕೇಶವನು ಮತ್ತು ಬೇರೆಯವರೆಲ್ಲ ಇದ್ದಾರೆ, ಓಕೆನಾ? ಸೊ ನಾವೆಲ್ಲ ಎಲ್ಲ ಥರ ಟ್ರೈ ಮಾಡಿದ್ವಿ. ನಾವು ಅವ್ರಿಗೆ ಕಾಲ್ ಮಾಡಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ. ಲೀಸ್ ಹಾಕೊಂಡಿದ್ದೀವಿ ಸರ್ ನಾವೊಂದು 10.5 ಲಕ್ಷ. ಬೇರೆಯವ್ರದ್ದೆಲ್ಲ 40 ಲಕ್ಷನೂ ಇದೆ, 50 ಲಕ್ಷ ಇದೆ. ಎಲ್ಲ ಸೇರಿ ಒಂದು 60ರಿಂದ 70 ಕೋಟಿ ಇದೆ.
ಒಟ್ನಲ್ಲಿ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ, ಮಾರತ್ಹಳ್ಳಿ, ಬಾನಸವಾಡಿ, ಅಮೃತಹಳ್ಳಿ ಸೇರಿ ಹಲವು ಕಡೆ 300ಕ್ಕೂ ಅಧಿಕ ಮಂದಿಗೆ ವಂಚಿಸಿರುವ ವಿವೇಕ್ ಕೇಶವನ್ ದುಬೈನಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಶೀಘ್ರ ಬಂಧಿಸಿ ವಂಚನೆಗೊಳಗಾದವರಿಗೆ ನ್ಯಾಯ ಕೊಡಿಸಬೇಕಾಗಿದೆ. Ambareesh Thimmegowda, Guarantee News, Anekal.